39ನೇ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಮಟ್ಟದ ಸಮ್ಮೇಳನಕ್ಕೆ ಕನ್ನಡ ಪರ, ದಲಿತ ಪರ, ರೈತಪರ ಸಂಘಟನೆಗಳ ಕೈಜೋಡಿಸುತ್ತೇವೆ. ತುಮಕೂರಿನ ಪರಿವೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಧನಿಯಾ ಕುಮಾರ್ ಅವರು, ತುಮಕೂರಿನಲ್ಲಿ ನಡೆಯುತ್ತಿರುವ 39ನೇ ಕಾರ್ಯನಿರತರ ಪತ್ರಕರ್ತರ ರಾಜ್ಯಮಟ್ಟದ ಸಮ್ಮೇಳನಕ್ಕೆ ನಮ್ಮ ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆಗಳು ಈ ಸಮ್ಮೇಳನಕ್ಕೆ ಕೈಜೋಡಿಸಲಿದ್ದು, ಸಮ್ಮೇಳನ ಯಶಸ್ವಿಯಾಗಲು ಶ್ರಮಿಸುತ್ತೇವೆ ಎಂದರು. ಹಾಗೂ ಪತ್ರಕರ್ತರು ನಮ್ಮ ಕಷ್ಟ ನಷ್ಟಗಳಲ್ಲೂ ನಮಗೆ ಸ್ಪಂದಿಸುತ್ತಾ ಬಂದಿದ್ದಾರೆ. ಈ ಸಮ್ಮೇಳನಕ್ಕೆ ಬರುತ್ತಿರುವ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಿವೇಶನ ಹಾಗೂ ಆರೋಗ್ಯ ಸವಲತ್ತುಗಳನ್ನು ಪತ್ರಕರ್ತರಿಗೆ ಉಚಿತವಾಗಿ ನೀಡಬೇಕೆಂದು ಮನವಿ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಪಿಎನ್ ರಾಮಯ್ಯರವರು, ಪತ್ರಕರ್ತರ ಕಷ್ಟ ನಷ್ಟಗಳಲ್ಲಿ ನಮ್ಮ ಸಂಘಟನೆಯು ಭಾಗಿಯಾಗುವುದೆಂದು ತಿಳಿಸಿದರು ಮತ್ತು ಇದೇ 39ನೇ ಸಮ್ಮೇಳನಕ್ಕೆ ನಾವು ಕೈಜೋಡಿಸುತ್ತೇವೆ ಎಂದು ತಿಳಿಸಿದರು. ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆಗಳು ನಾವುಗಳು ಸಮ್ಮೇಳನಕ್ಕೆ ಸ್ವ ಇಚ್ಛೆಯಿಂದ ಬಂದು ಅಲ್ಲಿನ ಕೆಲಸ ಕಾರ್ಯಗಳನ್ನು ನಮ್ಮ ಸ್ವ ಇಚ್ಛೆಯಿಂದ ಮಾಡುತ್ತೇವೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮಚಂದ್ರ ರಾವ್, ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ, ಶಬ್ಬೀರ್ ಅಹಮದ್, ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಪ್ರಕಾಶ್, ಸಾಂಸ್ಕೃತಿಕ ವೇದಿಕೆ ನಟರಾಜು, ರಾಜ್ಯಾಧ್ಯಕ್ಷರು ಕರ್ನಾಟಕ ಸಾಂಸ್ಕೃತಿಕ ವೇದಿಕೆ ಸತೀಶ್ ರಾಮಣ್ಣ, ಕನಿಕರಾಜು ಹಾಗೂ ಇನ್ನಿತರ ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆಗಳು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ 39ನೆಯ ಸಮ್ಮೇಳನ ಏನು ಮಾಡ್ತಾ ಇದ್ದಾರೆ ತುಮಕೂರು ಜಿಲ್ಲೆಯಲ್ಲಿ, ಅದು ಯಶಸ್ವಿಯಾಗಿ ನಡೀಬೇಕು. ಅದರಲ್ಲೂ ಕೂಡ ತುಮಕೂರಿನಲ್ಲಿ ಒಂದು ಶಿಕ್ಷಣದ ಕ್ರಾಂತಿನೇ ನಡೀತಿದೆ ತುಮಕೂರು ಜಿಲ್ಲೆಯಲ್ಲಿ. ಇದ್ರ ಜೊತೆಯಲ್ಲಿ ಏನು ಯುವ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಕ್ಷೇತ್ರ ಇದು, ಅನ್ನ ದಾಸೋಹ ಶಿಕ್ಷಣ ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ಇನ್ನೊಂದು ಮೈಲಿಗಲ್ಲು ಅಂದರೆ ಒಂದು ಸಮ್ಮೇಳನ, 39ನೇ ಸಮ್ಮೇಳನ ನಡೀತಾರೆ. ಅದರಲ್ಲೂ ಕೂಡ ನಾವೆಲ್ಲ ಸಂವಿಧಾನದಲ್ಲಿ 4 ಅಂಗಗಳಿದೆ: ರಾಜ್ಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ಪತ್ರಿಕಾ ರಂಗ ಭಾಳ ಪ್ರಮುಖ. ಏಕೆಂದರೆ ನಾವು ಯಾವುದೇ ಒಂದು ಸಮಾಜವನ್ನು ತಿದ್ದೋದ್ರಲ್ಲಿ, ಪಕ್ಷವನ್ನು ತಿದ್ದೋದ್ರಲ್ಲಿ, ವ್ಯಕ್ತಿನ ತಿದ್ದೋದ್ರಲ್ಲಿ, ಪ್ರತಿಯೊಂದು ಯಾವುದೇ ಒಂದು ಇದ್ರೂ ಕೂಡ ಅದು ಪತ್ರಿಕಾ ರಂಗ ಮುಖ್ಯ. ಅದು ಕತ್ತಿಗಿಂತ ಇರ್ತಂತೆ, ಕತ್ತಿ ಒಬ್ಬನ ಸಂಖ್ಯೆ, ಅಂದರೆ ಪೆನ್ನು ಹಲವಾರು ಸಮಾಜಗಳನ್ನ ಉಳಿಸೋಂಥ ಕೆಲಸ, ಹಲವಾರು ಮನೆಗಳನ್ನ ಕಟ್ಟೋಂಥ ಕೆಲಸ, ಮನಸ್ಸುಗಳನ್ನ ಕಟ್ಟೋಂಥ ಕೆಲಸಗಳು ಇವನ್ನೆಲ್ಲ ಮಾಡೋದು ಅಂದರೆ ಪೆನ್ ಒಂದೇ ಸಾಕ್ಷಿ. ನೀವು ಯಾವುದೋ ಒಬ್ಬ ಬರವಣಿಗೆಗಾರ ಬರ್ದ ಅಂದರೆ ಅದಕ್ಕೆ ಅದ್ರ ತೂಕನೇ ಬೇರೆ.
ಯಾವುದೇ ಕಾರಣಕ್ಕೂ ತುಮಕೂರಿನಲ್ಲಿ ನಮ್ಮೆಲ್ಲ ಪತ್ರಕರ್ತರು ಇವತ್ತುವರೆಗೂ ಕೂಡ ನಾವು ಅಣ್ಣ ತಮ್ಮಂದಿರ ಥರನೇ ಎಲ್ಲ ಸಂಘಟನೆಗಳು ಬರ್ತಾ ಇದ್ದಾರೆ. ಎಲ್ಲನೂ ನಮ್ಮನ್ನು ಕೂಡ ಸೇರಿಸಿ ಇಲ್ಲಿ ಏನು ನಾವೆಲ್ಲ ಕೂತಿದ್ದೀವಿ ವೇದಿಕೆಯಲ್ಲಿ, ನಾವು ಕೂಡ ಒಂದು ಪತ್ರಿಕಾ ರಂಗದಲ್ಲಿ ಆ ಹಂತದಲ್ಲೂ ಕೂಡ ನಾವು ಬೆಳೆದಿದ್ದೀವಿ ಅನ್ನೋದಕ್ಕೆ ಎರಡು ಮಾತಿಲ್ಲ. ಅದರಿಂದ ನಮ್ಮನ್ನೆಲ್ಲ ಬೆಳೆಸೋರೆ, ಉಳಿಸಿದ್ದಾರೆ. ಮುಂದೆ ಏನು 18, 19 ಈ ಒಂದು ಸಮ್ಮೇಳನ ನಡೀತಿದೆ, ಈ ಸಮ್ಮೇಳನಕ್ಕೆ ಸಂಪೂರ್ಣವಾಗಿ ನಾವು ಅದರಲ್ಲಿ ತೊಡಗಿಸ್ಕೊಂಡು ಅದು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಈ ಒಂದು ಸಮ್ಮೇಳನ. ಯಾಕೆಂದರೆ ಸಮ್ಮೇಳನ ಅಂತಂದರೆ ಊಟ ಮಾಡೋದೊಂದೇ ಸಮ್ಮೇಳನ ಅಲ್ಲ, ಅದರಿಂದ ಬರೋಂಥ ವಿಚಾರಗಳನ್ನ ಇಡೀ ನಾಡಿಗೆ ತಿಳಿಸೋಂಥ ಕೆಲಸ ಇದ್ರ ಜೊತೆ.
ಪತ್ರಕರ್ತರದ್ದು ಏನು ಸಮ್ಮೇಳನ ನಡೀತೈತೆ. ಈ ಸಮ್ಮೇಳನಕ್ಕೆ ಇವತ್ತು ಏನು ತುಮಕೂರು ಜಿಲ್ಲೆಯ ಕನ್ನಡ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಹಲವಾರು ಸಂಘಟನೆಗಳು ಇವತ್ತು ಆ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸೋದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿಸೋದ್ರ ಮೂಲಕ ಆ ಸಮ್ಮೇಳನಕ್ಕೆ ಸಹಕಾರ ಕೊಡೋದಕ್ಕೆ ಇವತ್ತು ತೀರ್ಮಾನಿಸಿದ್ದೀವಿ. ಈ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಧರ್ಮದವರು ಪತ್ರಕರ್ತರು ಅಂತಂತಂದರೆ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಭಾಷೆ ಇಲ್ಲ. ಈ ನಿಟ್ಟಿನಲ್ಲಿ ನಡೀತಕ್ಕಂಥ ಸಮ್ಮೇಳನಕ್ಕೆ ಸರ್ವ ಜನಾಂಗದವರು, ರಾಜಕೀಯ ಮುಖಂಡರು, ಸ್ವಾಮೀಜಿಗಳು ಎಲ್ಲರೂ ಸಹಕರಿಸಲಿ ಅಂತ ಹೇಳ್ತಾ, ಮತ್ತು ಮುಖ್ಯವಾಗಿ ಇನ್ನೊಂದು ಏನಂತಂದ್ರೆ ಈ ಸಮ್ಮೇಳನದಲ್ಲಿ ಪತ್ರಕರ್ತರಿಗೆ ಅನುಕೂಲವಾಗ್ತಕ್ಕಂಥ ವಿಚಾರಗಳು ಏನಂತಂತಂದರೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ರಕ್ಷಣೆ ಆಗ್ತಕ್ಕಂಥ ವಸತಿ ಆಗಿರ್ಬೋದು, ಅವ್ರಿಗೆ ಆರೋಗ್ಯ ಆಗಿರ್ಬೋದು, ಈ ಥರದ ಅಭಿವೃದ್ಧಿಗೆ ಅವರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಅವ್ರಿಗೆ ಯಾವಾದರೂ ಸರ್ಕಾರದ ಯೋಜನೆಗಳು ಮಾಡೋದ್ರ ಮೂಲಕ ಒಂದು ಸಹಕಾರ ಕೊಡಲಿ, ಸರ್ಕಾರನೂ ಅವರಿಗೆ ಪತ್ರಕರ್ತರಿಗೆ ರಕ್ಷಣೆಗೆ ನಿಲ್ಲಿ ಅಂತ ಹೇಳಿ ಈ ಸಮಾವೇಶದಲ್ಲಿ ಪತ್ರಕರ್ತರ ಜೀವನ ಉಳಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜಿಲ್ಲಾ ಹಾಗೂ ರಾಜ್ಯ ಅಧ್ಯಕ್ಷರುಗಳೇ, ಏನು ತುಮಕೂರಿನಲ್ಲಿ ನಡೀತಾ ಇರೋ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಪತ್ರಿಕಾ ಸಮ್ಮೇಳನ ನಮ್ಮ ತುಮಕೂರಿನ SSIT ಕಾಲೇಜಿನಲ್ಲಿ ನಡೀತಾ ಇದೆ. ಇದಕ್ಕೆ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು, ರೈತಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳು ಇರ್ಬೋದು, ಎಲ್ಲ ಸಂಘಟನೆಗಳಿಂದ ಅವು ಈ ಪತ್ರಿಕಾ ಸಮ್ಮೇಳನಕ್ಕೆ ಶುಭ ಕೋರುತ್ತಾ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಈ ಮೂಲಕ ನಾನು ಹೇಳ್ಕೊಂಡು ಕೇಳ್ತಾ ಇದ್ದೀನಿ. ಹಾಗೂ ಎಲ್ಲ ಸಂಘ ಸಂಘಟನೆಗಳೆಲ್ಲ ನಮ್ಮ ಕೈಲಾಗಿದ್ದ ಮಟ್ಟಿಗೆ ಅವ್ರ ಜೊತೆ ನಿಂತ್ಕೊಂಡು, ಇದು ನಮ್ಮ ಕೆಲಸ, ನಮ್ಮನೆ ಕೆಲಸ ಅಂತ ನಾವು ನಿಂತ್ಕೊಂಡು ನಾವು ಅವ್ರ ಕೈ ಜೋಡಿಸೋಣ. ಆದಷ್ಟು ಈ ಸಮ್ಮೇಳನ ಒಂದು ಇತಿಹಾಸ ಸೃಷ್ಟಿ ಆಗಬೇಕು. ಆ ಮಟ್ಟಕ್ಕೆ ನಾವು ಎಲ್ಲ ನಿಮ್ಮ ಜೊತೆ ಇದ್ದು ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಎಲ್ಲ ಸಹಕಾರ ಕೊಡೋಣ ಅಂತ ನಾವು ಎಲ್ಲರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮಾತಾಡಿ.